Bharat ಮತ್ತು ಪಾಕ್ ನಡುವೆ ಉದ್ವಿಗ್ನ ಪರಿಸ್ಥಿತಿ ಹಿನ್ನೆಲೆ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಹೈ ಅಲರ್ಟ್ ಘೋಷಣೆ. ಏರ್ಪೋರ್ಟ್ ಭದ್ರತಾ ಪಡೆ ಸಿಐಎಸ್ಎಫ್ ಸಿಬ್ಬಂದಿಯಿಂದ ಭದ್ರತೆ ಹೆಚ್ಚಿದೆ. ಏರ್ಪೋರ್ಟ್ನಲ್ಲಿ ಶಸ್ತ್ರಸಜ್ಜಿತವಾಗಿ ಭದ್ರತಾ ಪಡೆಗಳ ರೌಂಡ್ಸ್ ಹಾಕ್ತಾ ಇದ್ದು, ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಲಾಗಿದೆ. ಇನ್ನು ಹೆಚ್ಚುವರಿ ಸಿಬ್ಬಂದಿ ಏರ್ಪೋರ್ಟ್ಗಳಲ್ಲಿ ನಿಯೋಜನೆ ಮಾಡಿದ್ದು, ಏರ್ಪೋರ್ಟ್ಗೆ ಬರುವ ಪ್ರಯಾಣಿಕರು ಮೂರು ಗಂಟೆ ಮುಂಚಿತವಾಗಿ ಬರುವಂತೆ ಸೂಚನೆಯನ್ನ ನೀಡಲಾಗಿದೆ. ಏರ್ಪೋರ್ಟ್ ಆಡಳಿತ ಮಂಡಳಿಯಿಂದ ಮೂರು ಗಂಟೆ ಮುನ್ನ ಆಗಮಿಸುವಂತೆ ಸೂಚನೆಯನ್ನ ನೀಡಲಾಗಿದೆ. ಇದರ ಮಧ್ಯೆ ಪಾಕ್ ಗಡಿಭಾಗದ ಏರ್ಪೋರ್ಟ್ಗಳಿಗೆ ತೆರಳುವ ವಿಮಾನಗಳು ಇಂದು ಕೂಡ ರದ್ದು ಮಾಡಲಾಗಿದೆ. ಏರ್ಪೋರ್ಟ್ಗೆ ಬರುವ ಟ್ಯಾಕ್ಸಿ ಸೇರಿದಂತೆ ಎಲ್ಲಾ ವಾಹನಗಳು ಮತ್ತು ಪ್ರಯಾಣಿಕರ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದು, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಹದ್ದಿನ ಕಣ್ಣನ್ನ ಇಡಲಾಗಿದೆ.
ಏನು ಇವತ್ತು ಮಂಜು ಬೀಳ್ತಾ ಇದೆ, ಮಂಜು ಬೀಳ್ತಾ ಇದೆ ಇವತ್ತು.
ಮೇಡಮ್, ನೀವು ಹಂಗೆ ನೀವು ಒಂದು ತೋರಿಸ್ಬೋದಾ? ಎಲ್ಲ ಹೋಗ್ತಾ ಇರೋದು ಸರ್. ಹಂಗೆ ಒಂದು ಒಂಚೂರು ಮಾತಾಡ್ಸ್ಬಿಡ್ತೀರಲ್ಲ. ಬನ್ನಿ.